ಅಜ್ಞಾನ, ವಿಜ್ಞಾನ, ಬ್ರಹ್ಮಜ್ಞಾನ, ಈ ಮೂರು ಹಂತದ ಜ್ಞಾನಗಳನ್ನು ನಾವು ನೋಡ್ತೀವಿ. ಪ್ರತಿಯೊಬ್ಬರಿಗೂ ಕೂಡ ಬೇಸಿಕ್ಕಾಗಿರ್ತಕ್ಕಂಥದ್ದು ಯಾವುದಪ್ಪ ಅಂತಂದರೆ ಅಜ್ಞಾನ. ಆ ಅಜ್ಞಾನ ಮತ್ತು ಅದರ ಒಂದು ತಾಯಿ ಬೇರು ಅಂತಂದರೆ ಮೂಢನಂಬಿಕೆಗಳು. ಈ ಮೂಢನಂಬಿಕೆಗಳಿಂದ ಮೊದಲು ನಮಗೆ ಅಜ್ಞಾನ ಬರ್ತದೆ. ಮೂಢನಂಬಿಕೆಗಳಿಂದ ನಾವು ಅಜ್ಞಾನ ಪಡ್ಕೊಂಡು ಅಜ್ಞಾನದಲ್ಲೇ ಇದ್ದು ನಾವು ಸತ್ತರೆ ಯಾವ ಸದ್ಗತಿಯನ್ನು ಕೂಡ ನಾವು ನೋಡಲಿಕ್ಕಾಗೋದಿಲ್ಲ. ನಾವು ಸಗಣಿಯ ಹುಳಗಳು ರೀತಿ ಆಗಿಬಿಡ್ತೀವಿ. ಸಗಣಿಯಲ್ಲಿ ಹುಳಗಳು ಹುಟ್ಕೊಳ್ತವೆ, ಮಧ್ಯಾಹ್ನಕ್ಕೆ ಬಿಸಿಲು ಬರ್ತದೆ, ಆ ಬಿಸಿಲಲ್ಲಿ ಬೆರಣಿ ಗಟ್ಟಿ ಆಗುತ್ತೆ, ಅಂದರೆ ಒಣಗ್ತದೆ, ಒಣಗಿದಾಗ ಅದು ಸತ್ತೋಗ್ಬಿಡ್ತದೆ. ಹಾಗೆ ನಾವು ಮನುಷ್ಯ ಜನ್ಮಕ್ಕೆ ಬಂದು ಅಜ್ಞಾನದಲ್ಲೇ ಇದ್ದು ಅಜ್ಞಾನದಲ್ಲೇ ಸತ್ತರೆ ಪ್ರಾಣಿಗಳಿಗೂ ನಮಗೂ ಯಾವ ವ್ಯತ್ಯಾಸನೂ ಕೂಡ ಇರುವುದಿಲ್ಲ. ನಾವು ಮನುಷ್ಯ ಜನ್ಮಕ್ಕೆ ಬಂದ್ವಿ ಅಷ್ಟೇ, ಆದರೆ ಬದುಕಿದ್ದು ಬಾಳಿದ್ದು ಪ್ರಾಣಿಗಳ ರೀತಿಯಲ್ಲಿ. ನೋಡಿ, ಮನುಷ್ಯ ಎಷ್ಟು ಶ್ರೇಷ್ಠ ಅಂತಂದರೆ ಅವನಿಗೆ 6 ಹರಿವನ್ನು ಕೊಟ್ಟಿದ್ದಾನೆ ದೇವರು. ಆರನೇ ಹರಿವು ಹೊಂದಿರತಕ್ಕಂಥವನು ಅಂದರೆ 6 ಸೆನ್ಸು ಹೊಂದಿರತಕ್ಕಂಥ ಮನುಷ್ಯ ಕ್ರಿಮಿಕೀಟಗಳಿಗಿಂತ ಎಷ್ಟೋ ಜನ್ಮ ಮುಂದಿದ್ದಾನೆ, ಎಷ್ಟೋ ಜನ್ಮ ಮುಂದಿದ್ದಾನೆ. ಈ ಕ್ರಿಮಿಕೀಟಗಳಿಗೆ ದೇವರು ಒಂದೇ ಒಂದು ಹರಿವು ಕೊಟ್ಟಿದ್ದಾನೆ. ಇನ್ನು 2 ಹರಿವು ಕೊಟ್ಟಿರ್ತಕ್ಕಂಥದ್ದು ಈ ಪತಂಗಗಳಿಗೆ 2 ಹರಿವನ್ನು ಕೊಟ್ಟಿದ್ದಾನೆ. ಇನ್ನು ಮೂರನೇ ಹರಿವು ಬಂದ್ಬಿಟ್ಟು ಈ ಉರಗಗಳಿಗೆ, ಹಾವುಗಳಿಗೆ ಕೊಟ್ಟಿದ್ದಾನೆ. ನಾಲ್ಕನೇ ಹರಿವು ಪ್ರಾಣಿಗಳಿಗೆ ಕೊಟ್ಟಿದ್ದಾನೆ. ಐದನೇ ಹರಿವು ಅದನ್ನು ಮೀರಿ ಮನುಷ್ಯನಿಗೆ, ಈ ಪ್ರಾಣಿಯನ್ನು ಮೀರಿ ಇನ್ನ ಮೇಲೆ ಬಂದಿರ್ತಾನೆ, ಅವನಿಗೆ ಆರನೇ ಹರಿವು ಮನುಷ್ಯನಿಗೆ ಕೊಟ್ಟಿರ್ತಕ್ಕಂಥದ್ದು ಆರನೇ ಹರಿವು. ಆರನೇ ಹರಿವು ಏನಪ್ಪ ಅಂತಂದರೆ ಸತ್ಯ ಅಸತ್ಯಗಳನ್ನು ಅರ್ಥ ಮಾಡಿಕೊಂಡು ಸತ್ಯ ಮಿಥ್ಯಗಳನ್ನು ಬೇರ್ಪಡಿಸಿ ನಾವು ಅಜ್ಞಾನದಿಂದ ವಿಜ್ಞಾನಿಗಳಾಗುವಂಥದ್ದು. ಅಜ್ಞಾನಿಗಳಿಂದ ವಿಜ್ಞಾನಿಗಳಾಗಿ ನಂತರ ಮುಂದಿನ ಭಾಗ ಬ್ರಹ್ಮಜ್ಞಾನ. ಆ ಬ್ರಹ್ಮಜ್ಞಾನಕ್ಕೆ ಬರದ ಹೊರತು ಅವನ ಜನ್ಮ ಕಂಪ್ಲೀಟು ವೇಸ್ಟು, ಅಂದರೆ ಪಾವನ ಆಗೋದಿಲ್ಲ. ನಮಗೆ ಆ ಮೂಢನಂಬಿಕೆಗಳನ್ನು ಬಿಡಬೇಕು. ಫಸ್ಟು ನಾವು ಮೂಢನಂಬಿಕೆಗಳನ್ನ ಬಿಡಬೇಕು ಅಂತಂದರೆ ಏನು ಮಾಡಬೇಕು ಅಂತಂದರೆ ನಮ್ಮ ಸಂಕೋಲೆಗಳಿಂದ ಕಳಚ್ಕೋಬೇಕು. ಸಂಕೋಲೆಗಳು ಅಂದರೆ ಪರಂಪರೆ ಅಂತ ಹೇಳ್ತೀವಿ. ಮಾತಿಗೆ ಮುಂಚೆ ಯಾರಿಗಾದ್ರೂ ಏನಪ್ಪ ಇದೆಲ್ಲ ನೀನು ಮಾಡ್ತೀಯಾ, ಇದೆಲ್ಲ ಅಜ್ಞಾನ ಅಲ್ವಾ, ಇದೆಲ್ಲ ಮೂಢನಂಬಿಕೆಗಳಲ್ವೇನಪ್ಪ ಅಂತಂತಂದರೆ ಅವನು ಹೇಳೋ ಉತ್ತರ ಏನಪ್ಪ ಅಂತಂದರೆ, ಅದೆಲ್ಲ ನಂಗೆ ಗೊತ್ತಿಲ್ಲ, ನಮ್ಮ ತಾತ ಮಾಡ್ತಿದ್ನಂತೆ, ನಮ್ಮಪ್ಪ ಮಾಡ್ತಿದ್ದ, ನಮ್ಮಪ್ಪ ಮಾಡ್ತಿದ್ದ, ನಾನು ಮಾಡ್ತೀನಿ, ನಾನು ಮಾಡ್ತೀನಿ, ನೆಕ್ಸ್ಟ್ ನಮ್ಮ ಮುಂದಿನ ಮಕ್ಕಳು ಮಾಡ್ತಾರೆ. ಇದು ಯಾಕೆ, ಏನು ಇದರೊಳಗಡೆ ಏನು ಶಾಸ್ತ್ರ ಇದೆ, ಏನು ವಿಜ್ಞಾನ ಇದೆ, ಏನಿದ್ರೊಳಗೆ ಬ್ರಹ್ಮಜ್ಞಾನ ಇದೆ, ತತ್ವಜ್ಞಾನ ಇದೆ ಅಂತ ಕೇಳಿದ್ರೆ ಅವೆಲ್ಲ ನಮ್ಮನ್ನು ಕೇಳಬೇಡ್ರಿ ನೀವು, ಅವೆಲ್ಲ ನಮ್ಗೆ ಅರ್ಥನೂ ಆಗೋದಿಲ್ಲ. ಏನು ನಮ್ಮ ಪರಂಪರೆಯಲ್ಲಿ ನಾವು ಮಾಡ್ಕೊಂಡು ಬಂದಿದ್ದೀವಿ ಅದರ ಪ್ರಕಾರ ನಾವು ಹೋಗ್ತೀವಿ ಹೊರತು ಇನ್ನೇನು ನಮಗೆ ಗೊತ್ತಿಲ್ಲ ಅಂತಾರೆ. ಇದು ಒಂದು ರೀತಿ ಮುಗ್ಧತೆ, ಇದೊಂದು ರೀತಿ ಅಂಧಕಾರ, ಸಗಣಿ ಹುಳ, ಸಗಣಿ ಹುಳ ಅಂತ ಹೇಳ್ತೀವಲ್ಲ ಹಾಗೆ. ನಾವು ಈ ಹುಟ್ಟಿರೋದು ನಾವು ಹಿಂದುಳಿದ ಒಂದು ಕುಟುಂಬದಲ್ಲೇ ಹುಟ್ಟಿರಲಿ ಅಥವಾ ಒಂದು ಹೀನಾಯ ಜಾತಿಯಲ್ಲೇ ಹುಟ್ಟಿರಲಿ, ಅಜ್ಞಾನಿಗಳಾಗಿ ಹುಟ್ಟಿರಲಿ, ಆದರೆ ಅಜ್ಞಾನಿಗಳಾಗಿ ಸಾಯೋದಿದೆಯಲ್ಲ ಅದು ಮೂರ್ಖತನ. ನಾವು ಬಡವರಾಗಿ ಹುಟ್ಟಿರ್ಬೋದು, ಬಡವರಾಗೇ ಸಾಯೋದು ಮೂರ್ಖತನ. ಆದ್ದರಿಂದ ನಾವು ಜಗತ್ತು ದೊಡ್ಡದಿದೆ, ನಾವು ಈಚೆ ಬಂದು ನೋಡಬೇಕು. ಬಾವಿಯ ಕಪ್ಪೆ ಆಗಬಾರ್ದು, ನಾವು ಪ್ರಪಂಚ ನೋಡಬೇಕು. ನಾವು ಅಸತ್ಯದ ಕಡೆಯಿಂದ ಸತ್ಯದ ಕಡೆ ಬರಬೇಕು. ಸತ್ಯ ಮತ್ತು ಅಸತ್ಯವನ್ನು ಹೋಲಿಕೆ ಮಾಡಿ ಆಯ್ಕೆ ಮಾಡ್ಕೊಳ್ಬೇಕು. ಅದಕ್ಕೆ ನಮ್ಮ ಧರ್ಮದವ್ರು ಹೇಳ್ತಾರೆ, ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ ಅಂತಂದರೆ ನೀವು ಸತ್ಯದಿಂದ, ನೀವು ಅಸತ್ಯದಿಂದ ಸತ್ಯದ ಕಡೆ ಬನ್ನಿ, ಕತ್ತಲೆಯಿಂದ ಬೆಳಕಿಗೆ ಬನ್ನಿ, ನೀವು ಮೃತ್ಯುವಿಂದ ಅಮೃತದ ಕಡೆ ಬನ್ನಿ, ಅಂದರೆ ಶಾಶ್ವತವಾದ ಸತ್ಯದ ಕಡೆ ಬನ್ನಿ. ಸತ್ಯ, ಶಾಶ್ವತ ಸತ್ಯ ಅಂದರೆ ನಿರಾಕಾರ ಪರಮಾತ್ಮ ಶಿವ, ಅವನ ಕಡೆ ಬನ್ನಿ ಅಂತಾರೆ ನಮ್ಮ BASAVANNA ನವರು. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಈ ಸತ್ಯದ ಬಲದಿಂದ ಅಸತ್ಯದ ಕೇಡು ಅಂತ ಹೇಳ್ತೀವಲ್ಲ, ಅದು ಜ್ಞಾನದ ಬಲದಿಂದ ಅಜ್ಞಾನದ ಕೇಡು. ಇವೆಲ್ಲ ನಾವು ಟ್ಯಾಲಿ ಮಾಡಿ ನೋಡಬೇಕಾಗತ್ತೆ. ಸತ್ಯ ಅಂತಕ್ಕಂಥದ್ದು ಯಾವುದು? ಅಸತ್ಯದ ಇನ್ನೊಂದು ರೂಪ. ಕತ್ತಲು ಅಂತಕ್ಕಂಥದ್ದು ಬೆಳಕಿನ ಹಿಂದಿನದ್ದು, ಬೆಳಕಿನ ಹಿಂದಿನದ್ದು. ಅದೆಂತಹ ಗಾಢವಾದಂತಹ ಕತ್ತಲಾದ್ರೂ ಸಹ ಒಂದು ಸಣ್ಣ ಬೆಳಕು ಆ ಕತ್ತಲನ್ನು ಹಿಮ್ಮೆಟ್ಟಿಸುತ್ತೆ. ಹೀಗಾಗಿ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ. ಕೂಡಲ ಸಂಗಮ ದೇವ, ಈ ಶರಣರ ಅನುಭಾವದ ಬಲದಿಂದ ಎನ್ನ ಭವದ ಕೇಡು ನೋಡಯ್ಯ ಅಂತಾರೆ. ನಾವು ನಿಂತ ನೀರು ಆಗಬಾರ್ದು, ನಿಂತ ನೀರು ಮಲಿನ ಆಗುತ್ತೆ, ನಾವು ಹರಿಯುವ ನದಿ ಆಗಬೇಕು. ಜ್ಞಾನದ ಬಲದಿಂದ ನಾವು ಅಜ್ಞಾನವನ್ನು ಓಡಿಸ್ಬೇಕು, ಈ ಜ್ಯೋತಿಯ ಬಲದಿಂದ ನಮ್ಮಲ್ಲಿ ಆವರಿಸಿರ್ತಕ್ಕಂಥ ಆ ಕತ್ತಲೆಯನ್ನು, ಅಜ್ಞಾನ ಅಂತಕ್ಕಂಥ ಕತ್ತಲೆಯನ್ನು ಓಡಿಸ್ಬೇಕು. ಸತ್ಯದ ಬಲದಿಂದ ನಮ್ಮಲ್ಲಿರ್ತಕ್ಕಂಥ ಅಸತ್ಯವನ್ನು ನಾವು ಓಡಿಸ್ಬೇಕು. ಒಂದು ಪರುಷಮಣಿ ಅಂತ ಇದೆ. ಆ ಪರುಷಮಣಿಯನ್ನು ನಾವು ಕಬ್ಬಿಣಕ್ಕೆ ಸೋಕ್ಸಿದರೆ ಆ ಕಬ್ಬಿಣ ತನ್ನ ಗುಣವನ್ನು ಕಳೆದುಕೊಂಡು ಅದು ಪರುಷ ಆಗುತ್ತೆ, ಅದು ಬಂಗಾರ ಆಗುತ್ತೆ ಅಂತ ಹೇಳ್ತಾರೆ. ಆ ಮಣಿ ಒಂದು ಕಾಲದಲ್ಲಿ ಇತ್ತಂತೆ, ಇವಾಗಿಲ್ಲ ಅಷ್ಟೇ. ಈ ರೀತಿ ನಾವು ಪರಿವರ್ತನೆ ಆಗಬೇಕು, ಪರಿವರ್ತನೆ ಆಗಬೇಕು. ಒಂದು ಹಾಲಿಗೆ ನಾವು ಪರಿವರ್ತನೆ ಕೊಟ್ಟಾದರೆ, ಅಂದರೆ ಕಾಯಿಸಿದಾಗ ಚೆನ್ನಾಗಿ ಕಾಯಿಸಿ ಒಂದು ತೊಟ್ಟು ನಾವು ಅದಕ್ಕೆ ಹುಳಿಯನ್ನು ಹಾಕಿದಾಗ ಅದೇನಾಗುತ್ತೆ, ಹಾಲು ಹೋಗಿ ಮೊಸರಾಯಿತು. ಮೊಸರನ್ನು ಚೆನ್ನಾಗಿ ಕಡ್ದಾಗ ಮಜ್ಜಿಗೆ ಆಯಿತು. ಮಜ್ಜಿಗೆಯನ್ನು ಇನ್ನಷ್ಟು ಕಡ್ದಾಗ ಅಲ್ಲಿಂದ ಬೆಣ್ಣೆ ಬಂತು. ಬೆಣ್ಣೆಯನ್ನು ಕಾಯಿಸಿದಾಗ ತುಪ್ಪ ಬಂತು. ಹೀಗೆ ನಮ್ಮ ಜೀವನ ನಾವು ಕೂಡ ಪರಿವರ್ತನೆ ಆಗ್ತಾ ಇರಬೇಕು, ಆಗ್ತಾನೆ ಇರಬೇಕು. ನಿಂತ ನೀರು ಹಾಗೆ ಕೊಳಿಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಶರಣರು ಹೇಳ್ತಾರೆ. ಅದರಿಂದ ನಮ್ಮ ಅಜ್ಞಾನವನ್ನು ಕಳೆದುಕೊಳ್ಬೇಕು ಅಂತಂತಂದರೆ ನಾವು ಬ್ರಹ್ಮಜ್ಞಾನದ ಕಡೆ ನಾವು ಬರಲೇಬೇಕು. ಸಾಕಷ್ಟು ಪುಸ್ತಕಗಳನ್ನು ಓದ್ರಿ, ಒಂದು ನಿಮಿಷನೂ ಕೂಡ ನೀವು ಬಿಡು ಕೊಡಬೇಡ್ರಿ, ಸೋಂಬೇರಿಗಳಾಗಬೇಡ್ರಿ. ನಿಮ್ಗೊಂದು ಸ್ವಲ್ಪ ಸಮಯ ಸಿಗ್ತಾ ಗ್ರಂಥಗಳನ್ನು ಓದಿ, ಒಳ್ಳೊಳ್ಳೆ ಗ್ರಂಥಗಳನ್ನು ಓದಿ, ಎಂಥೆಂಥದ್ದು ಓದೋಕ್ಕೆ ಹೋಗಬೇಡಿ. ನಾವು ಆತ್ಮವನ್ನು ಪರಮಾತ್ಮವನ್ನು ತಿಳಿದುಕೊಳ್ಳುವಂತಹ ಗ್ರಂಥಗಳನ್ನು ಓದಿ, ಜೊತೆಗೆ ಯೋಗ ಶಿವಯೋಗ ಮಾಡುವುದನ್ನು ಓದಿ, ತಪಸ್ಸನ್ನು ಮಾಡುವಂಥದ್ದನ್ನು ಓದಿ, ಮತ್ತು ನಮ್ಮ ಶರೀರವನ್ನು ಒಂದು ಸದೃಢವಾಗಿ ಇಟ್ಟುಕೊಳ್ಳುವಂತಹ ವಿಚಾರದ ಬಗ್ಗೆ ಗಮನ ಕೊಡಿ. ಮನಸ್ಸನ್ನು ನಮ್ಮ ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಗಮನ ಕೊಡಿ. ಒಟ್ಟಾರೆ ಅಧ್ಯಯನ ಇದೆಯಲ್ಲ, ಅಧ್ಯಯನ ಮತ್ತು ಧ್ಯಾನ, ಧ್ಯಾನಕ್ಕೆ ಅತ್ಯದ್ಭುತವಾದಂಥ ಶಕ್ತಿ ಇದೆ. ಧ್ಯಾನ ಮತ್ತು ಶಿವಯೋಗ ನೀವು ಮಾಡಿರಿ, ನಿಮಗೆ ಕುಂತಿದ್ದಂತಹ ಜಾಗದಲ್ಲೇ ಇಡೀ ಜಗತ್ತು ನಿಮ್ಮ ಮೈಂಡಲ್ಲಿ ಅನಾವರಣ ಆಗುತ್ತೆ. ಏನೂ ಇಲ್ಲ, ನೀವು ಪ್ರತಿದಿನ ನಿಮ್ಮ ವಯಸ್ಸು ಎಷ್ಟಿದೆಯೋ ಅಷ್ಟು ನಿಮಿಷ, ಇವಾಗ ನಿಮ್ಮ ವಯಸ್ಸು 50 ಇದ್ದರೆ 50 ನಿಮಿಷ, 60 ಇದ್ದರೆ 60 ನಿಮಿಷ, 30 ಇದ್ದರೆ 30 ನಿಮಿಷ, ಅಷ್ಟು ನೀವು ಧ್ಯಾನವನ್ನು ಬೆಳಗ್ಗೆನೋ ಅಥವಾ ಮಧ್ಯಾಹ್ನನೋ ಸಂಜೆನೋ ಧ್ಯಾನಕ್ಕೆ ಅಂತಲೇ ನೀವು ಟೈಮನ್ನು ಇಟ್ಕೊಂಡು ಧ್ಯಾನ ಮಾಡಿರಿ. ಧ್ಯಾನ ಮಾಡೋದು ಎಷ್ಟು ಅವಶ್ಯಕತೆ ಇದೆ ಅಂತಂದರೆ ನಮ್ಮ ಈ ಮೈಂಡು ಶುದ್ಧಿ ಆಗುತ್ತೆ, ಅಂದರೆ ಮನಸ್ಸು ಶುದ್ಧಿ ಆಗುತ್ತೆ, ಬುದ್ಧಿ ಶುದ್ಧಿ ಆಗುತ್ತೆ, ನಮ್ಮ ಆತ್ಮ ಶುದ್ಧಿ ಆಗುತ್ತೆ, ನಮ್ಮ ಶರೀರ ಶುದ್ಧಿ ಆಗುತ್ತೆ. ಅಂದರೆ ಎಲ್ಲವೂ ಖಾಲಿ ಆಗುತ್ತೆ, ಕಸ ಎಲ್ಲ ಆಚೆ ಹೋಗುತ್ತೆ ಧ್ಯಾನ ಮಾಡೋದ್ರಿಂದ. ಅದರಲ್ಲೂ ಈ ಉಸಿರಾಟದನ್ನು ಗಮನಿಸಿ ಮಾಡುವಂಥದ್ದು ಇದೆಯಲ್ಲ, ಅದು ಅತ್ಯುತ್ತಮವಾದಂಥ ಜ್ಞಾನ.
ಆ ಒಂದು ಉಸಿರಾಟವನ್ನೇ ಗಮನಿಸ್ಕೊಂಡು ಕೂತ್ಕೊಳ್ಬೇಕಾಗತ್ತೆ. ಉಸಿರು ಹೇಗೆ ನಮ್ಮ ಶರೀರದೊಳಗಡೆ ಬರ್ತದೆ, ಹೇಗೆ ಉಸಿರು ನಮ್ಮ ಶರೀರವನ್ನು ಬಿಟ್ಟು ಆಚೆ ಹೋಗುತ್ತೆ ಅನ್ನುವಂಥದ್ದನ್ನೇ ಗಮನಿಸ್ತಾ ಗಮನಿಸ್ತಾ ಕೂತ್ಕೊಳ್ಳಿ ನೀವು. ಅದನ್ನೇ ಶ್ವಾಸಗುರು ಅಂತ ಹೇಳ್ತಾರೆ. ಇದನ್ನು ಭಗವಾನ್ ಬುದ್ಧ ಕ್ರಿಸ್ತಪೂರ್ವದಲ್ಲೇ ತೋರಿಸಿಕೊಟ್ರು. ಭಗವಾನ್ ಬುದ್ಧ ಕ್ರಿಸ್ತಪೂರ್ವದಲ್ಲೇ ಧ್ಯಾನ ಮಾಡೋದನ್ನು ನಮಗೆ ನಮ್ಮ ಭಾರತ ದೇಶಕ್ಕೆ ಅತಿ ದೊಡ್ಡ ಗಿಫ್ಟು. ನಮಗೆ ಬುದ್ಧನ ಅತಿ ದೊಡ್ಡ ಗಿಫ್ಟ್ ಏನಪ್ಪ ಅಂತಂದರೆ ಧ್ಯಾನ. ಧ್ಯಾನ ಮಾಡೋದು ಹೇಗೆ ಅಂತೇಳಿ ಕಲಿಸಿದ್ರು. ಆದರೆ ನಮ್ಮ ಈ ಶೈವರು ಮತ್ತು ನಮ್ಮ ಈ ವೈಷ್ಣವರು ಅದನ್ನು ಒಪ್ಪಲಿಲ್ಲ. ಅಂದರೆ ಶೈವರು ಒಪ್ಪಿದ್ದಾರೆ, ಬುದ್ಧನ ರೀತಿಯಲ್ಲಿ ಧ್ಯಾನ ಮಾಡಿ ತನ್ನ ಮೂರನೇ ಕಣ್ಣನ್ನು ಜಾಗೃತ ಮಾಡಿಕೊಂಡಂಥ ಮಹರ್ಷಿ ಅಂತಂದರೆ ಪಾರ್ವತಿಪತಿ ಶಂಕರ. ಆ ಪಾರ್ವತಿಪತಿ ಶಂಕರ ಬುದ್ಧನ ರೀತಿಯಲ್ಲೇ ಧ್ಯಾನವನ್ನು ಮಾಡಿ ತನ್ನ ಮೂರನೇ ಕಣ್ಣನ್ನು ಜಾಗೃತ ಮಾಡಿಕೊಂಡಂಥ ಮಹಾತ್ಮ. ಆವತ್ತಿನ ಕಾಲಕ್ಕೆ ಬುದ್ಧ ನಮಗೆ ಈ ಭಾರತ ದೇಶಕ್ಕೆ ಹೇಗೆ ಧ್ಯಾನ ಮಾಡಬೇಕು, ಅದು ಶ್ವಾಸ ಧ್ಯಾನ, ನಮ್ಮ ಶ್ವಾಸವನ್ನು ಗಮನಿಸುವಂಥದ್ದು, ನಮ್ಮ ಉಸಿರಾಟವನ್ನೇ ಗಮನಿಸುವಂಥದ್ದು ಇದೆಯಲ್ಲ, ಇದು ನೀವು ಇವತ್ತು ಯಾರಾದರೂ ನಮ್ಮ BASAVA TV ನೋಡ್ತಾ ಇರ್ತಕ್ಕಂಥವ್ರು ನೀವು ಪ್ರಯತ್ನ ಪಡ್ರಿ. ಎಂಥ ಅದ್ಭುತ ಶಕ್ತಿ ಮತ್ತು ಅದ್ಭುತವಾದಂಥ ಧ್ಯಾನದ ಟೆಕ್ನಿಕ್ ಅಂತಂದರೆ ಅದೇನು ಹೆಚ್ಚು ನಮಗೆ ಕಷ್ಟನೇ ಆಗಲ್ಲ, ಏನೇನು ಕಷ್ಟ ಆಗೋದಿಲ್ಲ. ಉಸಿರಾಟವನ್ನೇ ಗಮನಿಸ್ಕೊಂಡು ಕೂತ್ಕೊಳ್ಳಿ, ಆರಾಮಾಗಿ ಕೂತ್ಕೊಳ್ಳಿ. ಆರಾಮಾಗಿ ಕೂತ್ಕೊಂಡು ಕಣ್ಣು ಮುಚ್ಚಿ, ಕಣ್ಣು ಬಿಟ್ಟು ಕೂಡ ಮಾಡಬಹುದು, ಕೆಲವರು ಕಣ್ಣು ಮುಚ್ಚಿನೂ ಮಾಡ್ತಾರೆ. ಆರಾಮಾಗಿ ಕೂತ್ಕೊಳ್ಳಿ, ಕಣ್ಣು ಮುಚ್ಕೊಂಡು ಸಂಪೂರ್ಣವಾಗಿ ನಿಮ್ಮ ಮನಸ್ಸನ್ನು ಒಳಮುಖ ಮಾಡ್ಕೊಳ್ಳಿ. ಸಂಪೂರ್ಣವಾಗಿ ಒಳಮುಖ ಮಾಡಿಕೊಂಡು ಉಸಿರು ಆಚೆ ಹೋಗೋದು, ಉಸಿರು ಒಳಗಡೆ ಬರೋದನ್ನೇ ಗಮನಿಸ್ತಾ ಇರಿ. ಆ ಉಸಿರು ಹಾಡ್ತಾ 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 ಅದರ ಫ್ರೀಕ್ವೆನ್ಸಿ ತುಂಬ ಕಡಿಮೆ ಆಗಿಬಿಡ್ತದೆ. ಆ ಫ್ರೀಕ್ವೆನ್ಸಿ ಕಡಿಮೆ ಆಗಿ ಕೊನೆಗೆ ಉಸಿರು ಈ ಮೂಗಿನಿಂದ ಆಜ್ಞಾಚಕ್ರ, ಮೂಗಿನಿಂದ ಆಜ್ಞಾಚಕ್ರ ಇಷ್ಟಕ್ಕೇ ಓಡಾಡ್ತಾ ಇರ್ತದೆ. ಆ ಸ್ಥಿತಿಗೆ ಬನ್ನಿ ನೀವು. ಆ ಸ್ಥಿತಿಗೆ ಬಂದಾಗ ನಿಮಗೊಂದು ಏನೋ ಒಂದು ಆನಂದ ಆಗುತ್ತೆ. ಅದು ದಿವ್ಯಾನಂದ, ಪರಮಾನಂದ, ಆತ್ಮಾನಂದ, ಅಂತಹ ಆನಂದ ಆಗುತ್ತೆ. ಅಂತಹ ಆನಂದವನ್ನು ನೀವು ಹೆಚ್ಚು ಹೆಚ್ಚು ಮಾಡ್ತಾ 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 ಹೋದಾಗ ಇಡೀ ಶರೀರ ಹಗುರ ಆಗುತ್ತೆ. ನಿಮ್ಮ ಮನಸ್ಸು ಬಹಳ ಶುದ್ಧಿ ಆಗಿಬಿಡ್ತದೆ. ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ವಿಕಲ್ಪಗಳೆಲ್ಲ ದೂರ ಆಗಿಬಿಡ್ತವೆ. ನಿಮ್ಮ ಮನಸ್ಸೆಲ್ಲ ಪೂರ್ತಿ ಖಾಲಿಯಾಗ್ಬಿಡ್ತದೆ. ಇದುವರೆಗೂ ಏನೇನು ತುಂಬಿಕೊಂಡಿದೆಯಲ್ಲ ಕಸಗಳು, ಗೊಬ್ಬರಗಳನ್ನ, ಅದೆಲ್ಲವೂ ಕೂಡ ಖಾಲಿ ಆಗಿಬಿಟ್ಟು ಅದೊಂದು ರೀತಿ ಶುದ್ಧ ಪರಿಶುದ್ಧ ಆತ್ಮ ಆಗಿಬಿಡುತ್ತೆ, ಪರಿಶುದ್ಧ ಮನಸ್ಸಾಗ್ಬಿಡ್ತದೆ. ಆ ಸ್ಥಿತಿಗೆ ಬಂದು ನೀವು ಹೆಚ್ಚು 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 ಧ್ಯಾನವನ್ನು ಮಾಡ್ತಾ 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 ಇಡೀ ಜಗತ್ತೇ ನಿಮ್ಮ ತಲೆಯಲ್ಲಿ ಅನಾವರಣ ಆಗುತ್ತೆ. ನೀವು ಸತ್ಯವನ್ನು ನೀವೇ ದರ್ಶನ ಮಾಡ್ತೀರಾ. ಅಯ್ಯೋ ದೇವರೇ, ಇಷ್ಟು ಅದ್ಭುತವಾದಂತಹ ಶಕ್ತಿ ಈ ಧ್ಯಾನದಲ್ಲಿದೆಯಲ್ಲ, ನಾನು ಇದುವರೆಗೂ ಇದನ್ನು ನನ್ನದಾಗಿ ಮಾಡಿಕೊಳ್ಳಿಲ್ವಲ್ಲ ಅನ್ನುವಂಥ ಪಶ್ಚಾತ್ತಾಪ ಬರ್ತದೆ. ಆದ್ದರಿಂದ ಎಲ್ಲರಿಗೂ ನಮ್ಮ ಬಸವ ಟಿವಿಯಿಂದ ನಿಮಗೆ ಕೇಳ್ಕೊಳ್ತೀವಿ, ನೀವು ಶ್ವಾಸ ಧ್ಯಾನವನ್ನು ಮಾಡಿರಿ. ಅಂತಂದರೆ ನಿಮ್ಮ ಉಸಿರಾಟ ಧ್ಯಾನವನ್ನು ನೀವು ಮಾಡಿರಿ. ಉಸಿರು ಒಳಗಡೆ ಹೆಂಗೆ ಹೋಗುತ್ತೆ, ಉಸಿರು ಒಳಗೆ ಈಚೆ ಹೆಂಗೆ ಬರ್ತದೆ, ಇದೇ ಭಗವಾನ್ ಬುದ್ಧ ಹೇಳಿಕೊಟ್ಟಿದ್ದು ನಮಗೆ. ಎಂತಹ ಅದ್ಭುತವಾದಂತಹ ಧ್ಯಾನ ಅಂತಂದರೆ ಇದರಷ್ಟು ಸರಳ ಮತ್ತು ಇದರಷ್ಟು ಎಫೆಕ್ಟಿವ್, ಇದರಷ್ಟು ಫಲ ಕೊಡುವಂತಹ ಧ್ಯಾನ ಮತ್ತೊಂದಿಲ್ಲ ಬಂಧುಗಳೇ. ಅದರಿಂದ ನೀವು ನಿಮ್ಮ ಅಜ್ಞಾನವನ್ನು ಕಳ್ಕೊಂಡು ನೀವು ಸುಜ್ಞಾನಿಗಳಾಗಿ ನಂತರ ಬ್ರಹ್ಮಜ್ಞಾನಿಗಳಾಗಬೇಕು ಅಂತಂತಂದರೆ ನೀವು ಶ್ವಾಸ ಧ್ಯಾನವನ್ನು ಮಾಡಿ ಉಸಿರಾಟದ ಧ್ಯಾನವನ್ನು ನೀವು ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀನಿ.